ಮೂರು ತಿಂಗಳ ಆರು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ಬಂಪರ್ ಸಿಹಿ ಸುದ್ದಿ ಬಂದಿದೆ. ಹೌದು ವೀಕ್ಷಕರೇ, ವಿಡಿಯೋ ಮಾತ್ರ ನೀವು ಕೊನೆವರೆಗೂ ನೋಡಿ. ಎಲ್ಲ ಗೃಹಲಕ್ಷ್ಮಿಯರಿಗೆ ಕೊನೆಗೂ ಬಂಪರ್ ಸಿಹಿ ಸುದ್ದಿ ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಎಲ್ಲರೂ ವಿಡಿಯೋಗೆ ಬೇಗನೆ ಲೈಕ್ ಮಾಡಿ, ಗೃಹಲಕ್ಷ್ಮಿ ಫಲಾನುಭವಿಗಳು ಎಸ್ ಅಂತ ಕಮೆಂಟ್ ಮಾಡಿ. ಹೌದು ವೀಕ್ಷಕರೇ, ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ನಿಮ್ಮ ಹತ್ತಿರನೂ ಕೂಡ ರೇಷನ್ ಕಾರ್ಡ್ ಇದ್ದಲ್ಲಿ ಎರಡು ಹೊಸ ನಿಯಮಗಳು, ಒಂದು ಸಿಹಿ ಸುದ್ದಿ, ಒಂದು ಭರ್ಜರಿ ಘೋಷಣೆ ಮಾಡಲಾಗಿದೆ ಕರ್ನಾಟಕ ಸರ್ಕಾರದಿಂದ. ಅದು ಕೂಡ ಯಾರಿಗೆ ಹೇಗೆ ಅನ್ವಯವಾಗುತ್ತೆ ನೋಡ್ತಾ ಹೋಗೋಣ. ಐದು ಜಿಲ್ಲೆಗಳ ಶಾಲೆ ಕಾಲೇಜುಗಳಿಗೆ ಮತ್ತೆ ರಜೆ, ಮಳೆ ಪ್ರಮಾಣ ಜಾಸ್ತಿ ಆಗಿದೆ, ಕರ್ನಾಟಕಕ್ಕೆ ಮತ್ತೆ ರೆಡ್ ಅಲರ್ಟ್. ಹೌದು, ಯಾವ ಜಿಲ್ಲೆಗಳಿಗೆ ಅಲರ್ಟ್ ಅಂತಾನೂ ಕೂಡ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಮತ್ತೆ ನಿಮ್ಮ ಮನೆಯಲ್ಲೂ ಕೂಡ ಬಂಗಾರ ಇದ್ದರೆ ಬಂಗಾರ ಮನೆಯಲ್ಲಿ ಎಷ್ಟು ಇಡಬೇಕು, ಇದರ ಬಗ್ಗೆ ಒಂದು ನಿಯಮ ಕೇಂದ್ರ ಸರ್ಕಾರ ಮಾಡಿರೋದ್ರ ಬಗ್ಗೆ ತುಂಬಾ ಜನರಿಗೆ ಗೊತ್ತಿಲ್ಲ. ಹೌದು ವೀಕ್ಷಕರೇ, ನಿಮ್ಮ ಮನೆಯಲ್ಲೂ ಕೂಡ ಬಂಗಾರ ಇದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ರೂಲ್ಸ್ಗಳ ಬಗ್ಗೆ ಒಂದು ಮಾಹಿತಿ ನಿಮಗೆ ವಿಡಿಯೋದಲ್ಲಿ ಸಿಗಲಿದೆ. ಇಂಥ ವಿಡಿಯೋ ನಿಮಗೆ ಬೇರೆ ಚಾನೆಲ್ ಅಲ್ಲಿ ನೋಡಕ್ ಸಿಗಲ್ಲ. ಹೀಗಾಗಿ ವಿಡಿಯೋನ ಕೊನೆ ತನಕ ನೋಡ್ತಾ ಇರಿ ವೀಕ್ಷಕರೇ. ಮತ್ತೆ ನಿಮ್ಮ ಹತ್ರನೂ ಕೂಡ ಯಾವ ಸಿಮ್ ಇದೆ, ಏರ್ಟೆಲ್ ಇದೆಯಾ, ಬಿ ಎಸ್ ಎನ್ ಎಲ್ ಇದೆಯಾ, ವೊಡಾಫೋನ್ ಇದೆಯಾ, ಜಿಯೋ ಇದೆಯಾ? ಎದಕ್ಕಂದ್ರೆ ನಿಮಗೆ ಒಂದು ಸಿಹಿ ಸುದ್ದಿ ಕೂಡ ಬಂದಿರುವಂತದ್ದು ವೀಕ್ಷಕರೇ, ಅದರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಅನಧಿಕೃತ ಕಟ್ಟಡಗಳನ್ನ ತೆರವು ಮಾಡ್ತೀವಿ ಅಂತ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಒಂದು ಮಾಹಿತಿ ಕೊಟ್ಟಿರುವಂತದ್ದು. ಅನಧಿಕೃತ ಬಡಾವಣೆಗಳಲ್ಲಿ ಮನೆ ಕಟ್ಟಿದವರಿಗೆ ಶಾಕ್, ಕರ್ನಾಟಕ ಸರ್ಕಾರದಿಂದ ಖಡಕ್ ರೂಲ್ಸ್ ಬಗ್ಗೆನೂ ಕೂಡ ಡೀಟೇಲ್ ಆಗಿ ವಿಡಿಯೋನಲ್ಲಿ ಮಾಹಿತಿ ನೋಡ್ತಾ ಹೋಗೋಣ ವೀಕ್ಷಕರೇ. ವಿಡಿಯೋ ಮಾತ್ರ ನೀವು ಕೊನೆ ತನಕ ನೋಡ್ತಾ ಇರಿ. ಕರ್ನಾಟಕದಲ್ಲಿ ಎಲ್ಲಿ ಏನಾಗಿದೆ ಎಲ್ಲ ಒಂದು ಮಾಹಿತಿಯನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಬಂದಿರುವ ಬಿಗ್ ಅಪ್ಡೇಟ್, ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಒಂದು ಸಿಹಿ ಸುದ್ದಿ. ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ವೀಕ್ಷಕರೇ, ನಿಮಗೂ ಕೂಡ ಇಲ್ಲಿವರೆಗೂ ಜೂನ್ ತಿಂಗಳ ಹಣ ಬಂದಿದ್ದರೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಮತ್ತೆ ವೀಕ್ಷಕರೇ, ಇಲ್ಲಿ ನಿಮಗೆ ಒಂದು ಅಪ್ಡೇಟ್ ಬಂದಿದೆ. ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಜುಲೈ ತಿಂಗಳ ಹಣವೂ ಕೂಡ ಖಾತೆಗೆ ಜಮೆ ಮಾಡಲಾಗ್ತಾ ಇದೆ. ಯಾವಾಗ ಹೇಗೆ ಅಂತಾನೂ ಕೂಡ ವಿಡಿಯೋದಲ್ಲಿ ನೋಡೋಣ. ಒಂದು ವೇಳೆ ನಿಮಗೆ ಹಣ ಬಂದಿಲ್ಲ ಅಂದ್ರೆ ಏನ್ ಮಾಡಬೇಕು ಅದು ಕೂಡ ನೋಡೋಣ. ಮತ್ತೆ ನಮ್ಮ ಚಾನೆಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಕೆಳಗಡೆ ಕಾಣುತ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಹೌದು, ಮೊದಲಿಗೆ ಬಂದಿರೋ ಟಾಪ್ ಬ್ರೇಕಿಂಗ್ ನ್ಯೂಸ್, ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಜೂನ್ ತಿಂಗಳ ಹಣ ಈಗಾಗಲೇ ಜಮೆ ಮಾಡಲು ಶುರುವಾಗಿದೆ. ಹೌದು, ಎಲ್ಲರಿಗೂ ಕೂಡ ಜೂನ್ ತಿಂಗಳ ಹಣ ಜಮೆ ಆಗ್ತಾ ಇದೆ. ಮೂರನೇ ತಾರೀಕಿಗೆ ಬಿಡುಗಡೆ ಮಾಡಲಾಗಿತ್ತು, ಇಪ್ಪತ್ತೆರಡನೇ ತಾರೀಕಿನ ಒಳಗೆ ಜಮೆ ಆಗುತ್ತೆ ಅಂತ ಹೇಳಲಾಗಿತ್ತು. ಈಗಾಗಲೇ ಡಿಬಿಟಿ ಆ್ಯಪ್ ಅಲ್ಲಿ ಚೆಕ್ ಮಾಡಿದಾಗ ಕೆಲವರಿಗೆ ಜೂನ್ ತಿಂಗಳ ಹಣ ಜಮೆ ಆಗಿದೆ. ಹೌದು, ಕೊಟ್ಟ ಮಾತಿನಂತೆ ಜೂನ್ ತಿಂಗಳ ಹಣವನ್ನ ಈಗಾಗಲೇ ಬಿಡುಗಡೆ ಮಾಡಿದ್ದಾಯಿತು, ಈಗಾಗಲೇ ಜಮೆ ಕೂಡ ಮಾಡಿದ್ದಾಯಿತು. ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ರಿಲೀಸ್ ಮಾಡಲಾಗಿತ್ತು, ಈಗ ಜಮೆ ಕೂಡ ಮಾಡಲಾಗಿದೆ. ನಿಮಗೆ ಬಂದಿಲ್ವಾ? ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಇರಿ, ಹಾಗೆ ವಿಡಿಯೋಗೆ ಲೈಕ್ ಕೂಡ ಮಾಡಿ, ಇದಕ್ಕೆ ನಿಮಗೆ ಉತ್ತರ ಕೂಡ ಸಿಗುತ್ತೆ. ಮತ್ತೆ ಜುಲೈ ತಿಂಗಳ ಹಣ ಬಗ್ಗೆ ಏನಾಯಿತು? ಮೇ ಹಣ ಬಂದಿದೆ, ಜೂನ್ ತಿಂಗಳ ಹಣ ಬಂದಿದೆ, ಜುಲೈ ತಿಂಗಳ ಹಣ ಯಾವಾಗ ಹಾಕ್ತೀರಾ, ಆಗಸ್ಟ್ ತಿಂಗಳು ಶುರುವಾಗಿದೆ ಅಂತ ಕೇಳೋ ಪ್ರಶ್ನೆಗಳಿಗೆ ಉತ್ತರ, ಈ ಒಂದು ಜುಲೈ ತಿಂಗಳ ಹಣ ಇನ್ನೂ ಬಿಡುಗಡೆ ಆಗಿಲ್ಲ. ಹೌದು, ಜುಲೈ ತಿಂಗಳ ಹಣ ಆಗಸ್ಟ್ ತಿಂಗಳಲ್ಲಿ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಯಾದ್ರೆ ಯಾವಾಗ ಬಿಡುಗಡೆ ಆಗುತ್ತೆ? ಗಣೇಶ ಹಬ್ಬದ ವೇಳೆ ಇಪ್ಪತ್ತೇಳನೇ ತಾರೀಕಿಗೆ ಜುಲೈ ತಿಂಗಳ ಹಣವನ್ನ ಬಿಡುಗಡೆ ಮಾಡಲಾಗುತ್ತೆ.
ಗಣೇಶ ಚತುರ್ಥಿ ವೇಳೆಗೆ ನಿಮಗೂ ಕೂಡ ಎರಡು ಸಾವಿರ ರೂಪಾಯಿ ಹಣವನ್ನ ಮತ್ತೊಮ್ಮೆ ಜುಲೈ ತಿಂಗಳ ಕಂತು ಕೂಡ ಇಲ್ಲಿ ಜಮೆ ಮಾಡಲಾಗುತ್ತೆ. ಆದರೆ ಇಲ್ಲಿ ಹತ್ತು ದಿನಗಳ ಸಮಯಾವಕಾಶ ಬೇಕಾಗಬಹುದು. ಹೀಗಾಗಿ ವೀಕ್ಷಕರೇ, ನಿಮಗೆ ಬರುವ ತಿಂಗಳು ಹತ್ತನೇ ತಾರೀಕಿನ ಒಳಗಡೆ ನಿಮಗೆ ಎರಡು ಸಾವಿರ ರೂಪಾಯಿ ಜುಲೈ ತಿಂಗಳ ಹಣ ಕೂಡ ಬರುತ್ತೆ, ಆಗಸ್ಟ್ ತಿಂಗಳಲ್ಲಿ ಬರೋದಿಲ್ಲ. ಹೌದು ವೀಕ್ಷಕರೇ, ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ಒಳಗಡೆ ನಿಮಗೆ ಜುಲೈ ತಿಂಗಳ ಹಣವೂ ಕೂಡ ಬರಲಿದೆ. ಅಂದ್ರೆ ವೀಕ್ಷಕರೇ, ಇಲ್ಲಿ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಒಟ್ಟು ನಾಲ್ಕು ಸಾವಿರ ರೂಪಾಯಿ ನಿಮಗೆ ಜಮೆ ಮಾಡೋದ್ರ ಬಗ್ಗೆ ಒಂದು ಅಪ್ಡೇಟ್ ಬಂದಿರುವಂತದ್ದು. ಮತ್ತೆ ಇಲ್ಲಿ ಒಂದು ವೇಳೆ ನಿಮಗೆ ಏನಾದರೂ ಹಣ ಬಂದಿಲ್ಲ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆ ಹಣ ನಿಮಗೆ ಬರದೇ ಹೋದ್ರೆ, ಬಂದಿಲ್ಲ ಅಂದ್ರೆ ನಿಮ್ಮ ಸ್ಥಳೀಯ ಸಿ ಡಿ ಪಿ ಒ ಕಚೇರಿಗೆ ಭೇಟಿ ಕೊಡಬೇಕು. ಸಿ ಡಿ ಪಿ ಒ ಕಚೇರಿಗೆ ಹೋಗುವಾಗ ನೀವು ನಿಮ್ಮ ಆಧಾರ್ ಕಾರ್ಡ್, ಬ್ಯಾಂಕ್ ಖಾತೆ ವಿವರ, ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್ ತೆಗೆದುಕೊಂಡು ಹೋಗಬೇಕು. N P C I failure ಅಥವಾ E K Y C failure ದೋಷಗಳು ಇದ್ದರೆ ಮಾತ್ರ ನಿಮ್ಮ ಖಾತೆಗೆ ಹಣ ಜಮೆ ಆಗಿರೋದಿಲ್ಲ. ಈ ತರ ಫೇಲ್ಯೂರ್ ಎಂಬುವ ಒಂದು ಮೆಸೇಜ್ ಇರಲಿಲ್ಲ ಅಂದ್ರೆ ನಿಮ್ಮ ಖಾತೆಗೆ ಹಣ ಸ್ವಲ್ಪ ತಡ ಆದ್ರೂ ಬರುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಗೂಗಲಲ್ಲಿ ಅಥವಾ ನಿಮ್ಮ ಒಂದು ಕ್ರೋಮ್ ಬ್ರೌಸರಲ್ಲಿ ಗೃಹಲಕ್ಷ್ಮಿ ಸಹಾಯವಾಣಿ ನಂಬರ್ಗೆ ಕರೆ ಮಾಡಿ ಡೀಟೇಲ್ ಅನ್ನ ತಗೋಬಹುದು. ಬನ್ನಿ ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್. ಎಲ್ಲ ರೇಷನ್ ಕಾರ್ಡ್ಗಾರರಿಗೆ ಒಂದು ಸಿಹಿ ಸುದ್ದಿ. ಹೌದು, ಮೊದಲಿಗೆ ಒಂದು ಹೊಸ ಬಿ ಪಿ ಎಲ್ ಪಡಿತರ ಚೀಟಿಗಾಗಿ ಕಾಯುತ್ತಿರುವುದು ಕೂಡ ಸಿಹಿ ಸುದ್ದಿ. ಮೂವತ್ತೊಂದನೇ ತಾರೀಕಿನವರೆಗೂ ಮತ್ತೆ ಈಗ ಹೊಸ ಬಿ ಪಿ ಎಲ್ ಪಡಿತರ ಚೀಟಿ ವಿತರಣೆ ಮಾಡಲು ಕ್ರಮ ತೆಗೆದುಕೊಳ್ಳಲಾಗ್ತಾ ಇದೆ. ಇನ್ನು ಎರಡನೇ ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, ಎಲ್ಲ ಒಂದು ಬಿ ಪಿ ಎಲ್ ಮತ್ತೆ ನಿಮ್ಮ ರೇಷನ್ ಕಾರ್ಡ್ಗಳಲ್ಲಿ ತಿದ್ದುಪಡಿ ಮಾಡಲು ಕೂಡ ಅವಕಾಶವನ್ನ ಮಾಡಿಕೊಡಲಾಗ್ತಾ ಇದೆ. ಅನ್ನಭಾಗ್ಯ ಯೋಜನೆಯಲ್ಲೂ ಕೂಡ ಒಂದು ಸಿಹಿ ಸುದ್ದಿ ಬಂದಿದೆ, ಅದನ್ನು ಕೂಡ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಹೌದು, ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ ಏನಾದರೂ ತಿದ್ದುಪಡಿ ಮಾಡೋದಿದ್ರೆ, ಹೆಸರು ಆಡ್ ಮಾಡೋದಿದ್ರೆ, ಹೆಸರು ಡಿಲೀಟ್ ಮಾಡೋದಿದ್ರೆ ಅಥವಾ ಏನಾದರೂ ಚೇಂಜಸ್ ಮಾಡೋದಿದ್ರೆ ನೀವು ಅದನ್ನ ಮಾಡಬಹುದು. ಮೂವತ್ತೊಂದನೇ ತಾರೀಕಿನವರೆಗೂ ಸಮಯಾವಕಾಶ ಮಾಡಿಕೊಡಲಾಗಿದೆ. ಇನ್ನು ಇ ಕೆ ವೈ ಸಿ ಮಾಡಿಸದೇ ಇರುವ ರೇಷನ್ ಕಾರ್ಡ್ಗಳಿಗೂ ಕೂಡ ಮತ್ತೊಮ್ಮೆ ಇ ಕೆ ವೈ ಸಿ ಮಾಡಿಸಿಕೊಳ್ಳಲು ಅವಕಾಶ ಕೂಡ ಮಾಡಿಕೊಡಲಾಗ್ತಾ ಇದೆ. ಯಾರೆಲ್ಲ ಇ ಕೆ ವೈ ಸಿ ಮಾಡಿಸೋದಿಲ್ಲ, ಈ ಬಾರಿ ನಮ್ಮ ಕರ್ನಾಟಕ ಸರ್ಕಾರ ಅವರ ಕಾರ್ಡುಗಳನ್ನು ರದ್ದು ಮಾಡಿ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಲಿದೆ. ಇನ್ನೊಂದು ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, ಯಾರ್ದೆಲ್ಲ ಮೂರು ಎಕರೆಗಿಂತ ಹೆಚ್ಚು ಭೂಮಿ ಇತ್ತು ಅವರ ಒಂದು ರೇಷನ್ ಕಾರ್ಡ್ಗಳನ್ನ ಎ ಪಿ ಎಲ್ ಕಾರ್ಡ್ ಆಗಿ ಮಾಡಲಾಗಿತ್ತು. ಆದ್ರೆ ನೀವು ಮತ್ತೊಮ್ಮೆ ಅರ್ಜಿ ಹಾಕಿದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗಳಿಗೆ ಎ ಪಿ ಎಲ್ ಕಾರ್ಡ್ ಇದ್ದದನ್ನ ಮತ್ತೆ ವಾಪಸ್ ನಿಮಗೆ ನಿಮಗೆ ಬಿ ಪಿ ಎಲ್ ಕಾರ್ಡ್ ಕೊಡಲಾಗುತ್ತೆ. ವಿನಾಯಿತಿಯನ್ನ ಘೋಷಣೆ ಇಲ್ಲಿ ಮಾಡಲಾಗಿದೆ. ಇದು ಕೂಡ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಮತ್ತೆ ವೀಕ್ಷಕರೇ, ಇಲ್ಲಿ ನಾಲ್ಕನೇ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ನಿಮಗೆ ಮತ್ತೆ ಇಲ್ಲಿ ಅಕ್ಕಿ ಬದಲಾಗಿ, ಹೌದು, ಅನ್ನಭಾಗ್ಯ ಯೋಜನೆಯಲ್ಲಿ ಐದು ಕೆಜಿ ಅಕ್ಕಿ ಕೊಟ್ಟು ಐದು ಕೆಜಿ ಅಕ್ಕಿ ಬದಲಾಗಿ ಬೇಳೆ ಹಾಗೂ ಎಣ್ಣೆ ವಿತರಣೆ ಮಾಡುವುದರ ಬಗ್ಗೆ ಈಗಾಗಲೇ ಆಹಾರ ಸಚಿವರು ಕೆ ಎಚ್ ಮುನಿಯಪ್ಪ ಅವರು ಈಗಾಗಲೇ ಮಾಹಿತಿ ಕೊಟ್ಟಿರುವಂತದ್ದು ವೀಕ್ಷಕರೇ. ಅಂದ್ರೆ ಬೇಳೆ ಮತ್ತೆ ಅಡುಗೆ ಎಣ್ಣೆ ವಿತರಣೆ ಮಾಡುವ ಕ್ರಮವನ್ನ ತೆಗೆದುಕೊಳ್ಳಬಹುದು ಸರ್ಕಾರ. ಆದ್ರೆ ಇನ್ನೂ ಕೂಡ ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ಹುಬ್ಬಳ್ಳಿಯಲ್ಲಿ ಸಚಿವರು ಇದರ ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಮುಂದಿನ ಬರುವ ಸಭೆಯಲ್ಲಿ ಇದರ ಬಗ್ಗೆ ಒಂದು ಹೇಳಿಕೆ ಕೊಡಲಾಗುತ್ತದೆ ಅಂತಾನೂ ಕೂಡ ಹೇಳಲಾಗಿದೆ. ಮತ್ತೆ ವೀಕ್ಷಕರೇ, ನೀವೇನಾದರೂ ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟ ಮಾಡಿದರೆ ನಿಮ್ಮ ಕಾರ್ಡುಗಳು ರದ್ದಾಗಲಿದೆ, ಹೊಸ ನಿಯಮ ಅಂತಾನೆ ಹೇಳ್ಬಹುದು. ಬನ್ನಿ ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮಳೆ ಪ್ರಮಾಣ ಜಾಸ್ತಿ ಆಗಿದೆ, ಎಲ್ಲೆಲ್ಲಿ ಶಾಲೆ ಕಾಲೇಜುಗಳಿಗೆ ರಜೆ, ಅದರ ಬಗ್ಗೆನೂ ಕೂಡ ಮಾಹಿತಿ ನೋಡೋಣ. ಹಾಗೆ ಎಲ್ಲಿ ಒಂದು ರೆಡ್ ಅಲರ್ಟ್ ಇದೆ ಅದು ಕೂಡ ನೋಡ್ತಾ ಹೋಗೋಣ. ಮೊದಲಿಗೆ ವೀಕ್ಷಕರೇ, ನಮ್ಮ ಕರ್ನಾಟಕದ ಕರಾವಳಿ ಭಾಗದಲ್ಲಿ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಮತ್ತೆ ನಮ್ಮ ಕರ್ನಾಟಕದ ದಕ್ಷಿಣ ಕರ್ನಾಟಕದ ಭಾಗಗಳಲ್ಲೂ ಕೂಡ ಭಾರೀ ಮಳೆ ಅಂತಾನೂ ಕೂಡ ಹವಾಮಾನ ಇಲಾಖೆ ಹೇಳಿರುವಂಥದ್ದು. ಹೌದು, ರಾಜ್ಯಾದ್ಯಂತ ಭಾರೀ ಮಳೆ ಅಂತಾನೆ ಹೇಳ್ಬೋದು. ಮೋಡ ಕವಿದ ವಾತಾವರಣ. ಕರ್ನಾಟಕದಲ್ಲಿ ಭಾರೀ ಮಳೆಗೆ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ.
ಇಪ್ಪತ್ತೈದನೇ ತಾರೀಕಿನವರೆಗೂ ಕರಾವಳಿ ಮತ್ತು ಮಲೆನಾಡು ಜಿಲ್ಲೆಗಳಲ್ಲಿ ತೀವ್ರ ಮಳೆ, ಹೆಚ್ಚು ಮಳೆ ಆಗಲಿದೆ ಅಂತ ಎಚ್ಚರಿಕೆ ನೀಡಿದೆ. ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಚಿಕ್ಕಮಗಳೂರು ಮತ್ತು ಶಿವಮೊಗ್ಗ ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಮತ್ತೆ ಮೂವತ್ತರಿಂದ ಐವತ್ತು ಕಿಲೋಮೀಟರ್ ವೇಗದ ಗಾಳಿಯಲ್ಲಿ ಗುಡುಗು ಸಹಿತ ಮಳೆ ಆಗಲಿದೆ. ಮತ್ತೆ ಯೆಲ್ಲೋ ಅಲರ್ಟ್ ಎಲ್ಲೆಲ್ಲಿ ಅಂತ ನೀವು ಕೇಳೋದಾದ್ರೆ ದಾವಣಗೆರೆ, ಮೈಸೂರು, ಚಿತ್ರದುರ್ಗ, ಚಾಮರಾಜನಗರ, ಯಾದಗಿರಿ, ಬೀದರ್ ಮತ್ತು ಗದಗ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಮತ್ತೆ ಆರೆಂಜ್ ಅಲರ್ಟ್ ಬೆಳಗಾವಿ, ಹಾವೇರಿ, ಹಾಸನ, ಕೊಡಗು ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್. ಇತರೆ ಜಿಲ್ಲೆಗಳು ರಾಮನಗರ, ತುಮಕೂರು, ವಿಜಯನಗರ, ಮಂಡ್ಯ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಯಚೂರು, ಕೊಪ್ಪಳ ಜಿಲ್ಲೆಗಳಿಗೆ ಹೆಚ್ಚು ಮಳೆಯಾಗುವ ಸಾಧ್ಯತೆ ಇರೋದ್ರಿಂದ ಇಲ್ಲಿ ಮಿಕ್ಸ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ವೀಕ್ಷಕರೇ, ಭಾರೀ ಮಳೆ ದಾಖಲಾದ ಪ್ರದೇಶಗಳು ಕರಾವಳಿ ಮತ್ತು ಮಲೆನಾಡು ಪ್ರದೇಶದಲ್ಲಿ. ಹೌದು ವೀಕ್ಷಕರೇ, ಈ ಭಾಗಗಳಲ್ಲಿ ಹೆಚ್ಚು ಮಳೆಯಾಗಿದೆ. ಮತ್ತು ಯಾವ ಜಿಲ್ಲೆಗಳಿಗೆ ಶಾಲೆ ಕಾಲೇಜು ರಜೆ, ಯಾವಾಗ ರಜೆ? ಹದಿನೆಂಟು ತಾರೀಕು ಮತ್ತು ಹತ್ತೊಂಬತ್ತು ತಾರೀಕು ಮತ್ತು ಇಪ್ಪತ್ತನೇ ತಾರೀಕಿನವರೆಗೂ ಮಳೆ ಪ್ರಮಾಣ ಜಾಸ್ತಿ ಇರೋದ್ರಿಂದ, ರೆಡ್ ಅಲರ್ಟ್ ಇರೋದ್ರಿಂದ ಶಾಲೆಗಳಿಗೆ ಈ ಒಂದು ರೆಡ್ ಅಲರ್ಟ್ ಭಾಗಗಳಲ್ಲಿ ಘೋಷಣೆ ಮಾಡಲಿದ್ದಾರೆ, ರಜೆ ಘೋಷಣೆ ಮಾಡಬಹುದು ಜಿಲ್ಲಾಧಿಕಾರಿಗಳು. ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ನೋಡ್ತಾ ಹೋಗೋದಾದ್ರೆ ಹತ್ತೊಂಬತ್ತನೇ ತಾರೀಕಿಗೆ ಮತ್ತೆ ಹದಿನೆಂಟನೇ ತಾರೀಕಿಗೆ ಧಾರವಾಡ, ಚಿಕ್ಕಮಗಳೂರು, ಬೆಳಗಾವಿ ಮತ್ತು ಕೊಡಗು ಜಿಲ್ಲೆಗಳ ಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಮತ್ತು ಬೆಳಗಾವಿ ಜಿಲ್ಲೆಯಲ್ಲೂ ಕೂಡ ಹತ್ತೊಂಬತ್ತನೇ ತಾರೀಕಿಗೆ ಇಲ್ಲಿ ಆಗಸ್ಟ್ ಹತ್ತೊಂಬತ್ತಕ್ಕೆ ಶಾಲೆಗಳಿಗೆ ರಜೆ ಕೊಡುವ ಸಾಧ್ಯತೆ ಇದೆ. ಒಮ್ಮೆ ಬಾರಿ ನೀವು ಶಾಲೆಗೆ ಹೋಗುವಾಗ ನಿಮ್ಮ ಶಾಲೆಗೆ ಕರೆ ಮಾಡಿ, ಮಳೆ ಪ್ರಮಾಣ ಜಾಸ್ತಿ ಇದ್ರೆ ಶಾಲೆಗೆ ಬರಬೇಕಾ ಬೇಡವಾ ಅಂತ ಕರೆ ಮಾಡಿಕೊಂಡು ಹೋಗಿ. ಮತ್ತೆ ಜಿಲ್ಲಾಧಿಕಾರಿಗಳು ಬೆಳಗ್ಗೆ ಘೋಷಣೆ ಮಾಡ್ತಾರೆ ಇದರ ಬಗ್ಗೆ. ಬನ್ನಿ ಮತ್ತೊಂದು ಡೀಟೇಲ್ ಆಗಿ ಮಾಹಿತಿ ನೋಡೋಣ. ಬಂಗಾರ ನಿಮ್ಮ ಮನೆಯಲ್ಲೂ ಕೂಡ ಇಟ್ಟರೆ ಎಷ್ಟು ಒಂದು ಟ್ಯಾಕ್ಸ್ ಬೀಳುತ್ತೆ, I T notice ಬರುತ್ತಾ, ಎಷ್ಟು ಲಿಮಿಟ್ ಇದೆ, ಇದರ ಬಗ್ಗೆ ರೂಲ್ಸ್ ಬಗ್ಗೆ ತುಂಬಾ ಜನರಿಗೆ ಗೊತ್ತಿಲ್ಲ. ನಮ್ಮ ಭಾರತದಲ್ಲಿ ಚಿನ್ನ ಖರೀದಿ ಮಾಡುವ ಸಂಖ್ಯೆ ಶುಭ ಮತ್ತೆ ತುಂಬಾನೇ ತುಂಬಾ ಜಾಸ್ತಿ ಇದ್ದಾರೆ. ಅನೇಕ ಜನರು ಮದುವೆ ಅಥವಾ ಯಾವುದೇ ಶುಭ ಸಂಬಂಧ ಸಂದರ್ಭದಲ್ಲಿ ಚಿನ್ನ ಖರೀದಿ ಮಾಡಲು ಬಯಸ್ತಾರೆ. ಇದರ ಜೊತೆಗೆ ಭಾರತೀಯ ಮಹಿಳೆಯರು ಚಿನ್ನದ ಆಭರಣಗಳನ್ನು ಧರಿಸಲು ಇಷ್ಟಪಡ್ತಾರೆ. ಕೆಲವು ಜನರು ಹಣವನ್ನ ಶೇಖರಣೆ ಮಾಡಲು ಬಂಗಾರದ ರೂಪದಲ್ಲಿ ಶೇಖರಣೆ ಮಾಡ್ತಾರೆ. ಅವಿವಾಹಿತ ಮಹಿಳೆಯರು ಅಂದ್ರೆ ಅವಿವಾಹಿತ ಮಹಿಳೆಯರು, ಮದುವೆ ಆಗದೇ ಇರುವ ಮಹಿಳೆಯರು ಮನೆಯಲ್ಲಿ ಕೇವಲ ಎರಡ್ನೂರ ಐವತ್ತು ಗ್ರಾಂ ಚಿನ್ನವನ್ನು ಮಾತ್ರ ಶೇಖರಣೆ ಮಾಡಬಹುದು. ಮತ್ತೆ ಅವಿವಾಹಿತ ಪುರುಷರು ಕೇವಲ ನೂರು ಗ್ರಾಂ ಚಿನ್ನವನ್ನು ಮಾತ್ರ ಹೊಂದಲು ಅವಕಾಶವನ್ನು ಮಾಡಿಕೊಡಲಾಗಿದೆ. ವಿವಾಹಿತ ಮಹಿಳೆಯರು ಐದುನೂರು ಗ್ರಾಂವರೆಗೂ ಚಿನ್ನವನ್ನು ಶೇಖರಣೆ ಮಾಡಬಹುದು, ಮನೆಯಲ್ಲಿ ಇಟ್ಕೋಬಹುದು. ವಿವಾಹಿತ ಪುರುಷರು ನೂರು ಗ್ರಾಂ ಚಿನ್ನವನ್ನು ಇಟ್ಟುಕೊಳ್ಳಬಹುದು ಅಂತ ಹೇಳಲಾಗಿದೆ. ನೀವು ಚಿನ್ನವನ್ನು ಮಾರಾಟ ಮಾಡಲು ಹೋದರೆ ಚಿನ್ನದಿಂದ ಬರುವ ಆದಾಯದ ಮೇಲೆ ನೀವು ಸರ್ಕಾರಕ್ಕೆ ತೆರಿಗೆ ಪಾವತಿ ಮಾಡಬೇಕು ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ಇದು ಕೂಡ ಒಂದು ಹೊಸ ನಿಯಮ. ಎಷ್ಟು ಗ್ರಾಮ್ ಇಡಬೇಕು ಎಷ್ಟು ಅಂತ ನಿಮಗೆ ನಾನು ಕ್ಲಿಯರ್ ಆಗಿ ಹೇಳಿದ್ದೇನೆ. ಬನ್ನಿ ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. B S N L company ಈಗ ಜಿಯೋ, ಏರ್ಟೆಲ್, ವೊಡಾಫೋನ್ಗೆ ಭಾರಿ ಟಕ್ಕರ್ ಕೊಡಲು ಮುಂದಾಗಿದೆ ಅಂತಲೇ ಹೇಳ್ಬೋದು.
ಹೌದು ವೀಕ್ಷಕರೇ, ಬಿ ಎಸ್ ಎನ್ ಎಲ್ ಈಗ ಟೆಲಿಕಾಂ ಮಾರುಕಟ್ಟೆಗೆ ಆಕ್ರಮಿಸ್ತಾ ಇದೆ. ಬರೋಬ್ಬರಿ ನಲವತ್ತೇಳು ಸಾವಿರ ಕೋಟಿ ರೂಪಾಯಿ ಹೂಡಿಕೆ ಮಾಡಿದೆ. ಇಷ್ಟೆಲ್ಲ ಒಂದು ರೂಪಾಯಿ ರಿಚಾರ್ಜ್ ಪ್ಲಾನ್ ಕೂಡ ನೀಡ್ತಾ ಇದೆ. ಭಾರತದ ಟೆಲಿಕಾಂ ಕ್ಷೇತ್ರದಲ್ಲಿ ಭಾರಿ ಸ್ಪರ್ಧೆ ಅಂತಲೇ ಹೇಳ್ಬೋದು. ಜಿಯೋ ಏರ್ಟೆಲ್ ನಡುವೆ ಸ್ಪರ್ಧೆ ತೀವ್ರಗೊಳ್ತಾ ಇದ್ದಂತೆ ಬಿ ಎಸ್ ಎನ್ ಎಲ್ ಈಗ ಇದಕ್ಕೆ ಕಾಲ್ ಕೊಟ್ಟಿದೆ. ಈ ಎರಡು ಸಂಸ್ಥೆಗಳಿಗೆ ಟಕ್ಕರ್ ಕೊಟ್ಟಿದೆ. ದೇಶದ ಟೆಲಿಕಾಂ ಮಾರುಕಟ್ಟೆ ಮರು ಆಕ್ರಮಿಸಿಕೊಳ್ಳಲು ಬಿ ಎಸ್ ಎನ್ ಎಲ್ ಹಂತ ಹಂತವಾಗಿ ಪ್ರಯತ್ನ ಪಡ್ತಾ ಇದೆ. ಇದರಲ್ಲಿ ಸಫಲತೆ ಕೂಡ ಕಾಣ್ತಾ ಇದೆ. ಇದೀಗ B S N L four G launch ಮಾಡಲಾಗಿದೆ. ಹೌದು, ಫೋರ್ ಜಿ ಇಂಟರ್ನೆಟ್ ಕೂಡ ಈಗಾಗಲೇ B S N L start ಮಾಡಲಾಗಿದ್ದು, ಒಂದು ರೂಪಾಯಿಗೆ ಇಂಟರ್ನೆಟ್ ಕೊಡೋದಾಗಿನೂ ಕೂಡ ಘೋಷಣೆ ಮಾಡಲಾಗಿದೆ. ಯಾವ ಥರ ಮುಖೇಶ್ ಅಂಬಾನಿಯವರು ತಮ್ಮ ಜಿಯೋ ಕಂಪನಿ ಎರಡು ಸಾವಿರದ ಹದಿನಾರರಲ್ಲಿ ಶುರು ಮಾಡಿದಾಗ ಯಾವ ಥರ ಘೋಷಣೆ ಮಾಡಿದ್ರು ನೋಡಿ, ಫ್ರೀ ಸಿಮ್ ಮತ್ತು ಫ್ರೀ ಇಂಟರ್ನೆಟ್ ಒಂದು ವರ್ಷದವರೆಗೂ. ಅದೇ ಥರ ಈಗ ಬಿ ಎಸ್ ಎನ್ ಎಲ್ ಕಂಪನಿಯವರು ಕೂಡ ಆಜಾದಿ ಕಾ ಪ್ಲಾನ್ ಅಂತ ಒಂದು ರೂಪಾಯಿಗೆ ಫ್ರೀ ಅನ್ಲಿಮಿಟೆಡ್ ಅಂತ ಒಂದು ಘೋಷಣೆ ಮಾಡಿದ್ದಾರೆ. For unlimited freedom try our four G ಅಂತಲೂ ಕೂಡ ಈಗಾಗಲೇ ಒಂದು ಟ್ವೀಟನ್ನು ಮಾಡಿರುವಂಥದ್ದು. ಮೂವತ್ತೊಂದು ಆಗಸ್ಟ್ ಕೊನೆ ದಿನಾಂಕ ಇರುತ್ತೆ. ಒಂದು ರೂಪಾಯಿ ಕೊಟ್ಟರೆ ಒಂದು ಸಿಮ್ ಕೂಡ ಕೊಡ್ತಾರೆ. ಇಂಟರ್ನೆಟ್ ರಿಚಾರ್ಜ್ ಕೂಡ ಮೂವತ್ತು ದಿನಗಳವರೆಗೆ ಇರುತ್ತೆ. ಎರಡು ಜಿ ಬಿ ಪ್ರತಿದಿನ ಇಂಟರ್ನೆಟ್ ಕೂಡ ಸಿಗುತ್ತೆ. ನೂರು ಎಸ್ ಎಮ್ ಎಸ್ ಸಿಗುತ್ತೆ. ಅನ್ಲಿಮಿಟೆಡ್ ವಾಯ್ಸ್ ಕಾಲ್ ಕೂಡ ನಿಮಗೆ ಸಿಗಲಿದೆ. ಇದರ ಬಗ್ಗೆ ಹೆಚ್ಚು ಡೀಟೇಲ್ ಬೇಕಂದರೆ ನೀವು ನಿಮ್ಮ ಹತ್ತಿರದ ಒಂದು ಬಿ ಎಸ್ ಎನ್ ಎಲ್ ಕೇರ್ಗೆ ಹೋಗಿ ಮಾಹಿತಿಯನ್ನು ತಗೋಬೋದು. ಒಂದು ರೂಪಾಯಿ ಪ್ಲಾನಿಗಾಗಿ ಬಿ ಎಸ್ ಎನ್ ಎಲ್ ಘೋಷಣೆ ಮಾಡಿದೆ. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ. ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.